I love you.
ಅವಳೇನಾದ್ರೂ ನನ್ಗೆ ಹೀಗೆ ಹೇಳಿದ್ರೆ? ಆಟೋ.
ಅಣ್ಣ, ಕರಿಯ ಆಟೋದಲ್ಲಿ ಹೊರಟ.
ಎಷ್ಟೊತ್ತಾಯ್ತು? ಈಗ ಹೊರಟ್ನಾ?
ಮೋಸ್ಟ್ಲಿ ಅದೇ ರೋಡಲ್ಲಿ ಬರ್ತಾ ಇದ್ದಾನೆ ಅನ್ಸುತ್ತೆ.
ಹೌದಾ? ಓಕೆ. ರೀ ಸ್ವಾಮಿ, ಬಿಕ್ಕಾಗಿ ಇಟ್ಕೊಳ್ರಿ. ಏನ್ರಿ ಹಂಗ ನಡಗಿಸ್ತಾ ಇದ್ದೀರಾ?
ನಿಲ್ಸೋ.
ಏ ಕರಿಯಾ, ನಿನ್ನ ಎಲ್ಲೆಲ್ಲ ಹುಡ್ಕೋದು? ನಾಳೆ ಬಾಸು ಬೇಲ್ ಮೇಲೆ ರಿಲೀಸ್ ಅಂತೆ. ಲಾಯರ್ ನಿನ್ನ ಹತ್ರ ಏನೋ ಮಾತಾಡ್ಬೇಕಂತೆ.
ಹ್ಮ್ ಏನಮ್ಮ ಮಾಯಾ, ಇಲ್ಲಿ ಒಬ್ಳೆ ನಿಂತ್ಕೊಂಡು ಏನಮ್ಮ ಮಾಡ್ತಾ ಇದೀಯಾ?
ಇಲ್ಲ ಡ್ಯಾಡಿ, ನನ್ನ ಫ್ರೆಂಡ್ ಬರ್ಬೇಕಾಗಿತ್ತು, ಇನ್ನೂ ಬಂದಿಲ್ಲ, ಅದಕ್ಕೆ ಕಾಯ್ತಿದ್ದೀನಿ.
ಏನಮ್ಮ, ಫ್ರೆಂಡ್ ಬರ್ಬೇಕಾಗಿತ್ತು, ಬಂದಿಲ್ಲ, ಬರ್ತಾಳಾ?
ಗೊತ್ತಿಲ್ಲ.
ಓ, ಗೊತ್ತಿಲ್ಲ ಅಂದ್ಮೇಲೆ ಯಾಕೆ ಕಾಯ್ತಾ ಇದೀಯಾ? ಬಾ, ಕೀ ಕೊಡಮ್ಮ, ಕೀ ಕೊಡು, ನನ್ ಮಾತ್ ಕೇಳಮ್ಮ, ಕೀ ಕೊಡು.
ಅಲ್ಲ ಅಲ್ಲ ಡ್ಯಾಡಿ,
ಕಮಾನ್ ಸೆಟ್.
ಹಾಗಲ್ಲ, ಅವಳೇನಾದ್ರೂ ಬಂದ್ರೆ ಅಂತ.
ಓ, ಬಂದ್ರೆ ಫೋನ್ ಮಾಡ್ತಾಳೆ ಬಿಡಮ್ಮ. ಡ್ರೈವರ್, ನೀನ್ ಆ ಕಾರ್ ತಗೊಂಬಪ್ಪ.
ರೇ, ರೌಡಿ ನಮ್ಮಲ್ಲಿ ತಾಳ್ಮೆ ಇರ್ಬೇಕು.
ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆ ಸರಿಯಾಗಿ ಕೋರ್ಟ್ ಹತ್ರ ಬಂದ್ಬಿಡು. ಇವತ್ ಮಿಸ್ ಆದ. ಮೋಸ್ಟ್ಲಿ ನಂಗೆ ಅನ್ಸುತ್ತೆ ಇವತ್ ಬರಲ್ಲ ಅವನು. ಏಯ್, ಟೀ ಹಾಕ.
ಬೇಡ, ನನ್ ಮಾತು ಕೇಳಿ, ನನ್ ಮಾತು ಕೇಳಿ. ರೀ ಸ್ವಾಮಿ, ರಾಜೇಂದ್ರ ಸ್ವಾಮಿ, ಬೇಡ ಬೇಡ ಬೇಡ, ನನ್ ಮಾತು ಕೇಳಿ. ಇವತ್ತು ಬೇಡ, ಇವತ್ತು ಆಗಲ್ಲ. ನನ್ ಮಾತು ಕೇಳಿ ಸ್ವಾಮಿ.
ಹ್ಮ್, ಆರಾಮ ಹೊಡಿಬೋದಾಗಿತ್ತು, ಈಸಿಯಾಗಿ ಸಿಕ್ಕಿದ್ದ. ಸ್ಕೆಚ್ ಎಲ್ಲ ಮಿಸ್ ಆಗೋಯ್ತಲ್ಲ. ಛೇ.
ಎಲ್ಲ ಸ್ವಾಮಿಯಿಂದಲೇ ಹಾಳಾಗಿದ್ದು. ಅವನ ಈಸಿಯಾಗಿ ಎತ್ಬೋದಾಗಿತ್ತು. ಇಷ್ಟು ದಿವಸ ನಾವು ಕಷ್ಟಪಟ್ಟು ಮಾಡಿದ ಸ್ಕೆಚ್ ಎಲ್ಲ ಇವನಿಂದ ಹಾಳಾಯ್ತು. ನೋಡು, ನಿಂಗ್ ಮಾಡಕ್ ತಾಕತ್ತಿಲ್ಲ, ದಮ್ಮಿಲ್ಲ ಅಂದ್ರೆ ಬಿಟ್ಟಾಕು, ನಾವು ಮಾಡ್ತೇವೆ. ಕೆಲಸ ಮಾಡ್ದೆ ನೀನು.
ರೀ ಸ್ವಾಮಿ, ಏನ್ ಮಾತು ಅಂತ ಆಡ್ತಾ ಇದ್ದೀರಾ? ಎಲ್ಲ ನಿಮ್ಮಿಂದ ಆಗಿದ್ದು. ಹೊಡಿದಾರಂತೆ, ಆ ತರ ಎಲ್ಲ ಒಳಗಡೆ ಹಾಕ್ಬಿಟ್ಟು ಹೊಡಿತಾರಂತೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ ಅವ್ನು ನಮ್ಮನ್ನೆಲ್ಲ ಹಾಕ್ಬಿಟ್ರು ಅವನು. ಗೊತ್ತಾ ನಿಮ್ಗೆ? ನಿಮ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಿಮ್ ದಾರಿ ನಿಮಗೆ, ನನ್ ದಾರಿ ನನಗೆ. ನಾನು ಯಾವ್ದಕ್ಕೂ ತಲೆ ಹಾಕಲ್ಲ ಅಷ್ಟೇ.
ಇವ್ರ ನಿಯತ್ತೆ ಇಷ್ಟು. ಒಂದು ಸಾರಿ ಮಚ್ಚಿಳಿಸಿದ ಮೇಲೆ ಅವತ್ತೇ ಅವನ ಎದುರಿಗೆ ಬಂದ್ರು ಅವನ್ನ ಮುಟ್ಟಲ್ಲ.
ಅವನ್ನ ಬಿಡಬಾರ್ದು, ಬಿಟ್ರೆ ನಮಗೆ ಡೇಂಜರ್. ಏನಾದ್ರೂ ಪ್ಲಾನ್ ಮಾಡಿ ಎತ್ತಬೇಕು, ಇಲ್ಲಾಂದ್ರೆ ನಮ್ಮನ್ನೇ ಮುಗಿಸ್ಬಿಡ್ತಾನೆ. ಬಿಡಬಾರ್ದು.
ಮೋಸ್ಟ್ಲಿ ಇವತ್ತು ಸ್ಯಾಮ್ಸನ್ ಬೇಲ್ ಮೇಲೆ ರಿಲೀಸ್ ಆಗ್ಬೋದು.
ಹಾ, ಕೋರ್ಟ್ ಹತ್ರ ಬರ್ತೀನಿ, ಕೋರ್ಟ್ ಹತ್ರ ಸಿಗ್ತೀನಿ. ಹಾ, ರಾಜೇಂದ್ರ ಸ್ವಾಮಿನೂ ಬರ್ತಾ ಇದ್ದಾರೆ
ಏನ್ ಸ್ವಾಮಿ, ಯಾವಾಗ ಹೋಗ್ತೀರಾ ಮನೆಗೆ?
ಮುಂದಿನ ತಿಂಗಳು.
ಏನ್ ಬಂದಿದ್ದು?
ಸರಿಯಾ, ಕೋರ್ಟಿಗೆ ಬರ್ತಾ ಇದ್ದಾನೆ. ಇವತ್ತು ಅವನ್ನ ಮುಗಿಸ್ಬಿಡ್ಬೇಕು.
ತಬೋ
ಏಯ್, ಆ ತರಗಳೆಲ್ಲ ತಂದ್ಬಿಡ್ರ.
ಅದೇ ಮಗ ಹನುಮಂತ ಕ್ಲಬ್ ಮಾಡಿದ್ದ ಚಕ್ಲಿದೆ ಬರೇ ಅವಳಿ ಆಗೋಯ್ತು.
ಓಯ್, ಎಂತದ ನೀ ಇಲ್ಲಿ?
ನೀನೇನೋ ಇಲ್ಲಿ?
ಏ, ನಾ ಹಿಂಗೆ ಲಾಯರ್ ನೋಡ್ಲಿಕ್ಕೆ ಬಂದಿದ್ದೆ.
ಹೋಗೋ.
ನೀ ಇಲ್ಲಿರ್ತೀಯ?
ಇರ್ದೆ ನಾವೇನ್ ಸಾಧು ಶೆಟ್ಟಿನ ಎನ್ಕೌಂಟರ್ ಮಾಡಿ ಸಾಯಿಸ್ಬಿಡ್ತಾರ ನಮ್ಮನ್ನ?
ಏಯ್ ಹೋಗಲೇ ಹೋಗೋ. ಮೆಂಟ್ಲು ನನ್ ಮಗ ತಲೆ ತಿಂತಾವನೆ.
ಸ್ವಾಮಿಯೇ ಶರಣಮಯ್ಯಪ್ಪ. ನಮಸ್ಕಾರ ಸ್ವಾಮಿ.
ನಾನು ಹೇಳೋ ತನಕ ಯಾರು ನುಗ್ಬೇಡಿ. ಹೊಡೆದ್ರೆ ಅವನು ಒಬ್ಬನಿಗೆ ಹೊಡಿಬೇಕು, ಬೇರೆ ಯಾರನ್ನು ಮುಟ್ಬೇಡಿ. ನಾವೇನಾದ್ರೂ ಸ್ವಲ್ಪ ಯಾಮಾರಿದ್ರೆ ನಮ್ಮನ್ನೆಲ್ಲ ಎತ್ತು ಬಿಡ್ತಾನೆ. ಸ್ವಾಮಿ ರಾಜೇಂದ್ರ, ನೀವೊಂದ್ ಮಾತು ಹೇಳ್ಬಿಡಿ ಅವ್ರಿಗೆ.
ಏಯ್, ಆಸಿಡ್ ಕೊಡೋ ಇಲ್ಲಿ.
ಏಯ್ ನುಗ್ಗಿ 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 ಹೊಡಿ, ನೋಡ್ರಿ ಅಲ್ಲಿಂದ.
ಏ
ಕರಿಯ, ಅವ್ನು ಯಾರು ಗೊತ್ತಾ? ಪ್ರಕಾಶ್ ಶಿಷ್ಯ ರಾಜೇಂದ್ರ. ಮೋಸ್ಟ್ಲಿ ಅವನು ನಿನ್ನೆತ್ತಕ್ಕೆ ಬಂದಿದ್ದಾರೆ.
ಏ ಕರಿಯ ಓಡಾಗ್ತಿದ್ದಾರೆ, ಬಿಡ್ಬೇಡ ಅವನ್ನ.
ಹೋಯ್ತು ಹೋಯ್ತು, ನಮ್ ಸ್ಕೆಚ್ ಎಲ್ಲ ಹಾಳಾಗೋಯ್ತು, ತಪ್ಸ್ಕೊಂಬಿಟ್ಟ. ಹ್ಮ್, ಎದುರುಗಡೆ ನಿಂತ್ಕೊಂಡು ಹೊಡೆದಾಡಕ್ಕೆ ದಿಲ್ಲಿಲ್ಲ ನನ್ನ ಮಗನಿಗೆ, ದಿಲ್ಲಿಲ್ಲ.
ಕೆಣಕ್ ಬಿಟ್ವೆ ಅವನ್ನ. ಬಿಡಲ್ಲ ಅವನು, ಸುಮ್ನೆ ಬಿಡಲ್ಲ ನಮ್ಮನ್ನ. ಇರೋ ಜಾಗನೆಲ್ಲ ಹುಡುಕ್ತಾನೆ.
ಇನ್ ನಮ್ ಕತೆ ಅಷ್ಟೇ.
ನೀವೆಲ್ಲ ಎಸ್ಕೇಪ್ ಆಗ್ಬಿಡಿ ಸ್ವಾಮಿ, ನಾನು ಅಂದಾರ ಆಗ್ಬಿಡ್ತೀನಿ.
ಸೇಫ್ಟಿ ಜಾಗ ಶಿವ ಅದು.
ಏನಾದ್ರೂ ಆಗ್ಲಿ ಬಿಡಬಾರ್ದು ಅವನ್ನ, ಡೀಲ್ ಮಾಡ್ಬಿಡ್ಬೇಕು.
ಅವನ್ ಮಲ್ಗ ಜಾಗ ಗೊತ್ತಾ?
ಅದು ಗೊತ್ತಿರೋದು ಒಬ್ಬನಿಗೆ.
ಏಯ್, ಯಾರೋ ಬಂದ್ಬಿಟ್ರು ನೋಡ್ರಲ್ಲ. ಏಯ್ ಏಯ್, ಬಚ್ಚಿಗಳು ತಗೊಂಡ್ರು, ರಾಗಿಗಳು ತಗೊಂಡ್ರು. ಏಯ್, ಕವರ್ ಮಾಡ್ಕೊಂಡ್ರ ಎಲ್ಲರೂ. ಏಯ್, ತಗೊಂಡ್ರ ಬಚ್ಚಿಗಳನ್ನ, ಬಚ್ಚಿಗಳನ್ನ ಯಾರಿಗೂ ಬಿಡ್ಬೇಡ್ರಿ, ಕವರ್ ಮಾಡ್ಕೊಂಡ್ರು. ಏಯ್, ಕೊಡಲಿ. ಏಯ್, ಹಾಕು ನಿಲ್ತಾರೆ. ಏಯ್, ಒಬ್ಬನು ಬಿಡ್ಬೇಡ್ರಿ. ಏಯ್ ಏಯ್
ಒಪ್ಕೊಳ್ತಾನ ಅವನು?
ಕರಿಯ, ಅವ್ರ್ಯಾರು ಕಾಣಿಸ್ತಾ ಇಲ್ಲ.
ಎಲ್ಲ ಕಡೆ ಹುಡುಕಿದ್ರ?
ಕರಿಯ, ಬಲರಾಮ್ ಅಂದಾರ ಬಿಟ್ಟ.
ಅರ, ನೀನ್ ಶಬರಿಮಲೆಗೆ ಹೋಗು.
ಹೇಯ್ ಹೇಯ್ ಮಾಯಾ, ಏಯ್ ಯಾಕೆ ಮಳೆಯಲ್ಲಿ ನೆನೀತಾ ಇದ್ಯಾ?
ಸುಮ್ನೆ.
ಸುಮ್ನೆ?
ಹ್ಮ್
ಏಯ್ ಮಾತಾಡ್ಸ್ಬೇಕು ಅನ್ಸ್ತಿದೆ ಅಲ್ಲ, ಮತ್ತೆ ಮಾತಾಡ್ಸು.
ಹಾ, ಏಯ್, ಎಲ್ಲ ನಿನ್ನಿಂದನೇ ಆಗಿದ್ದು. ನಾನು ಆವಾಗೆ ಮಾತಾಡ್ಸ್ತಿದ್ದೆ, ಮೊದ್ಲು ಹುಡುಗರೆ ಮಾತಾಡ್ಸ್ಲಿ ಅಂತ ಹೇಳಿ ಎಲ್ಲ ಹಾಳು ಮಾಡ್ಬಿಟ್ಟೆ. ಸ್ಟುಪಿಡ್.
ಏಯ್ ಫೀಲ್ ಆಗ್ತಿದ್ಯಾ? ಏಯ್ ಬಾರಲೇ. ಅಯ್ಯೋ ನಿನ್ನ ಕಂಡಿದೀನ್ ಬಾರಲೇ. ಇವನ್ ಯಾರ್ ಗೊತ್ತಾ?
ಇಲ್ಲ.
ನನ್ ಡೌ
ಹಾಯ್, ನಿಮ್ ಹೆಸರೇನು?
ಜಾಕ್.
ತಿಮ್ಮೇಗೌಡ,
ಏಯ್ ಬೇರೆ ಕಡೆ ಎಲ್ಲಾದ್ರೂ ಹೇಳ್ಬಿಟ್ಯಾ?
ಫಸ್ಟ್ ಟೈಮು ಎಲ್ಲಿ ಮೀಟ್ ಮಾಡಿದ್ರಿ?
ಮೈಸೂರು ಜೂ.
ಏಯ್ ಸರಿಯಾಗಿ ಹೇಳಲೇ.
ಇಲ್ಲ ಇಲ್ಲ, ಜೂ ರೋಡಲ್ಲಿ ಒಬ್ನೇ ಬರ್ತಾ ಇದ್ದೆ ಮಳೆಯಲ್ಲಿ ಇದೇ ರೀತಿ. ಅವತ್ತು ಮಂಗಳವಾರ ಬೇರೆ ತಮಾಷೆ, ಟೈಮು ಏಳು ಗಂಟೆ ನಲವತ್ತೈದು ನಿಮಿಷ ಆಗಿ. ಆವಾಗ ಇವರು ಸ್ಕೂಟಿಲಿ ಒಬ್ಬರೇ ಬರ್ತಾ ಇದ್ರು. ನಾನು ಡ್ರಾಪ್ ಕೇಳಿದೆ.
ಸ್ಕೂಟಿ ನಂಬರ್ ಗೊತ್ತಾ?
ಹಾ, ಗೊತ್ತು ಗೊತ್ತು, K zero three seventy nine fifty nine.
ಏಯ್ ಸಾಕ್ ಸಾಕು, ಜಾಸ್ತಿ ಕೇಳ್ಬೇಡ, ಇಡೀ ಜಾತ್ಕನೇ ಹೇಳ್ಬಿಡ್ತಾನೆ.
ಡ್ರಾಪ್ ಕೊಟ್ಟಿದ್ದಕ್ಕೆ ಲವ್ವಾ?
ಎಷ್ಟೋ ಜನಕ್ ಡ್ರಾಪ್ ಕೊಟ್ಟಿದ್ದೀನಿ, ಬಟ್ ಬಿಗ್ಯಾಕ್ ಕಚ್ಕೊಂಡಿರೋದು ಇವನು ಒಬ್ನೇ.
ಅಲ್ವೇ, ನಿನ್ ಕಾಟ ತಡಿದೆ ಅವನು ಓಡ್ ಹೋದ್ರೆ?
ಇವನಿಲ್ಲ ಅಂದ್ರೆ ಇನ್ನೊಬ್ಬ ಅಲ್ವಾ?
ಹ್ಮ್.
Yeah yeah.
ಏ ಬಾರಲೋ ಕಂಡಿದ್ದೀನಿ, ನೀನ್ ಯಾ ಫಿಗರ್ ಬಾರಲೇ.
ಏಯ್!
See you, bye.